ಭಾಲ್ಕಿಯ ಒಂದು ಕರಡ್ಯಾಳ ಗುರುಕುಲದಲ್ಲಿ ಹೋದಾಗ ಅಲ್ಲಿ ಮಕ್ಕಳಿಗಾಗಿ, ಅನಾಥ ಮಕ್ಕಳಿಗಾಗಿ ತೆರೆದಿರ್ತಕ್ಕಂಥ ಕೇಂದ್ರವನ್ನು ನೋಡಿದ್ರೆ ಯಾರೇ ಹೋದರೂ ಕಣ್ಣಿಗೆ ನೀರು ಬರುತ್ತೆ. ಅಂತಹ ಒಂದು ಒಳ್ಳೆಯ ಕಾರ್ಯವನ್ನು ಅಂತಂದ್ರೆ ಯಾರೂ ಇಲ್ಲದವರಿಗೆ ನಾನಿದ್ದೀನಿ ಅನ್ನುವಂಥದ್ದನ್ನು, ಯಾವುದೇ ಮಕ್ಕಳಿಗೆ ಯಾರೂ ಇಲ್ಲ ಅಂತೇಳಿ ತಂದೆ ತಾಯಿಗಳೆಲ್ಲ ಬಿಟ್ಟು ಹೋಗಿರ್ತಕ್ಕಂಥ ಎಲ್ಲೋ ಬಿಸಾಕಿರುವಂಥ ಮಕ್ಕಳನ್ನೆಲ್ಲ ಅವ್ರು ತಂದು ಆರೈಸಿ ಸಂರಕ್ಷಣೆ ಮಾಡಿ ಒಂದು ಒಳ್ಳೆಯ ನಾಗರಿಕರಾಗಿ ಬೆಳೆಸ್ತಕ್ಕಂಥ ಒಂದು ಕೆಲಸವನ್ನ ಪೂಜ್ಯರು ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಉದಾಹರಣೆ ನಿದರ್ಶನ ಅಂತಂದ್ರೆ ಇತ್ತೀಚೆಗೆ ನಡೆದಿರ್ತಕ್ಕಂಥ ಜೀ ಕನ್ನಡ ವಾಹಿನಿಯಲ್ಲಿ ಮಹಾನಟಿ ಎನ್ನುವಂತ ಒಂದು ನಟನೆಯಲ್ಲಿ ಒಂದು ಮಗು, ತಿಪ್ಪೆಯಲ್ಲಿ ಎಸೆದಿರ್ತಕ್ಕಂಥ ಮಗುವನ್ನ ಅಂತ ಒಂದು ಮಹಾನ್ ಪ್ರತಿಭಾನ್ವಂತ ಮಗುವಾಗಿ ಬೆಳೆಸಿರ್ತಕ್ಕಂಥ ಕೀರ್ತಿ ಪೂಜ್ಯರಿಗೆ ಸಲ್ತಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ನೋಡಿ, ಅಂಥವ್ರಿಗೆ ನಾವು ಯಾರಾದ್ರೂ ಇವತ್ತು ಅನೇಕರದಾರ ಅಲ್ಲಿ ಹೋದ್ರೆ ಒಂದೊಂದು ಮಕ್ಕಳಿಗೆ ಕಣ್ಣಿಲ್ಲ, ಕಾಲಿಲ್ಲ, ಕೈ ಇಲ್ಲ, ಸೊಂಟ ಇಲ್ಲ, ಅದು ಅಂಥವ್ರನ್ನೆಲ್ಲವೂ ಸಹಿತ ತಂದೆ ತಾಯಿನೂ ಸಹಿತ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಮಕ್ಕಳಿಗಂತ ನಾವು ಪೋಷಣೆ ಮಾಡ್ಲಿಕ್ಕಿಲ್ಲ, ಅಂತಹ ಮಕ್ಕಳನ್ನು ಸಹಿತ ಇವತ್ತು ಅವರು ನಮ್ಮ ಗುರುಕುಲದಲ್ಲಿ ಒಂದು ಪ್ರತ್ಯೇಕ ಕೇಂದ್ರವನ್ನು ಸ್ಥಾಪಿಸಿ ಆರೈಕೆಯನ್ನು ಮಾಡ್ತಕ್ಕಂಥ ನೋಡ್ತೀವಿ. ಅದಕ್ಕಾಗಿಯೇ ಅವರು ಪ್ರತಿ ವರ್ಷನೂ ಸಹಿತ ತಮ್ಮ ಜನ್ಮದಿನವನ್ನ ಸುದೈವಗಳ ದಿನ, ಜನ್ಮದಿನ ಅಂತೇಳಿ ಆಚರಣೆ ಮಾಡ್ರಿ ಅಂತ ಹೇಳಿದಾರೆ ಅವರು. ಪ್ರತಿ ವರ್ಷ ಸಹಿತ ಸುದೈವಗಳ ಜನ್ಮದಿನಾಚರಣೆ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ, ಬರ್ತಾನೆ ಇದಾರೆ. ಆದ್ರೆ ಈ ವರ್ಷ 75 ವರ್ಷ ಆಗಿದೆ ಅಂತ ಅನೇಕ ಭಕ್ತರೆಲ್ಲ ಸೇರ್ಕೊಂಡು ಇಲ್ಲ ಪೂರ ನಿಮ್ದು ಅಮೃತ ಮಹೋತ್ಸವ ಅಂತ ಆಚರಣೆ ಮಾಡೋಣ, ಅವ್ರು ಒಪ್ಪಲಿಲ್ಲ. ಆದ್ರೂ ಎಲ್ಲರ ಒಂದು ಒತ್ತಾಯ ಮೇರೆಗೆ ಇವತ್ತು ಅಮೃತ ಮಹೋತ್ಸವ ಆಚರಣೆಯನ್ನ ನಡೀತಾ ಇದೆ. ಅಂದ್ರೆ ಇಂತಹ ಒಂದು ಒಳ್ಳೆಯ ವ್ಯಕ್ತಿಯನ್ನ ಕೇವಲ ಅನಾಥ ಮಕ್ಕಳಿಗೆ ಅಷ್ಟೇ ಅಲ್ಲ, ಅನೇಕ ಶೈಕ್ಷಣಿಕ ಕ್ರಾಂತಿನೇ ಮಾಡಿದ್ದಾರೆ. ಇವತ್ತು ನೋಡಿ, 1992ರಲ್ಲಿ ಅವರೊಂದು ಶೈಕ್ಷಣಿಕ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ 40 ಮಕ್ಕಳಿಂದ ಇವತ್ತು ಸುಮಾರು 20,000 ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ. ಅಂತಂದ್ರೆ ನಮ್ಮ ಇಡೀ ರಾಜ್ಯದಲ್ಲಿ ನಮ್ದೆಲ್ಲ ಹಿಂದಿನ ಮಕ್ಕಳೆಲ್ಲ ಶಾಲೆಗೆ ಹೋಗ್ಬೇಕಾದ್ರೆ ಬೇರೆ ಬೇರೆ ಧಾರವಾಡ, ಬೆಂಗಳೂರು, ಮೈಸೂರು ಅಂತ ಹೋಗ್ತಾ ಇದ್ದಾರೆ. ಆದ್ರೆ ಇವತ್ತು ಧಾರವಾಡ, ಮೈಸೂರು ಮಕ್ಕಳು ನಮ್ಮ ಬೀದರ್ ಭಾಲ್ಕಿಗೆ ಬಂದು ಓದುವಂತೆ ಆ ಶೈಕ್ಷಣಿಕ ಕ್ರಾಂತಿನೇ ಅವ್ರು ಮಾಡಿರ್ತಕ್ಕಂಥ ಸಹಿತ ನೋಡ್ತೀವಿ. ಅನೇಕರು ಅದರಲ್ಲಿ ಮತ್ತು ಮಕ್ಕಳಿಗೂ ಅಷ್ಟೇ, ಪ್ರತಿಭಾನ್ವಿತ ಮಕ್ಕಳಿಗೆ ಫ್ರೀ ಎಜುಕೇಶನ್ ಕೊಡ್ತಾ ಇದ್ದಾರೆ. ಯಾರು ಪ್ರತಿಭಾನ್ವಿತರದಾರೋ ಅಂಥವರಿಗೆ ಸುಮಾರು ವರ್ಷಕ್ಕೆ 30 ಮಕ್ಕಳಿಗೆ, ಪ್ರತಿಭಾನ್ವಿತ ಮಕ್ಕಳಿಗೆ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಫ್ರೀ ಎಜುಕೇಶನ್ ಸಹಿತ ಕೊಡ್ತಾ ಇದ್ದಾರೆ. ಅನೇಕ ಪ್ರಸಾದ ನಿಲಯಗಳು ಮಾಡಿದ್ದಾರೆ. ಬೀದರಲ್ಲಿ ಪ್ರಸಾದ ನಿಲಯ, ನಮ್ಮ ಭಾಲ್ಕಿಯಲ್ಲಿ ಪ್ರಸಾದ ನಿಲಯ ಇದೆ. ಅಂದ್ರೆ ಯಾರು ಬಡವರದಾರೋ, ಯಾರಿಗೆ ಶಾಲೆಗೆ ಕಲೀಲಿಕ್ಕೆ ಅಂಥವರೆಲ್ಲವೂ ಸಹಿತ ಅಲ್ಲಿ ಉಳ್ಕೊಂಡು ಪ್ರಸಾದ ವ್ಯವಸ್ಥೆ ಮಾಡಿಕೊಂಡು ಶಾಲೆಯನ್ನು ಕಲೀಲಿಕ್ಕೆ ಸಹಿತ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇಂಥ ಶೈಕ್ಷಣಿಕ ಕ್ರಾಂತಿ ಇರ್ಬೋದು, ಜೊತೆಗೆ ಬಸವ ತತ್ವದ ಪ್ರಸಾರ, ವಚನ ಸಾಹಿತ್ಯದ ಪ್ರಸಾರವನ್ನ ತಮ್ಮ ಮೈಗೂಡಿಸಿಕೊಂಡು ಬಹು ಅದ್ಭುತವಾಗಿರುವಂತಹ ಕಾರ್ಯವನ್ನು ಇವತ್ತು ಪೂಜ್ಯರು ಮಾಡ್ಕೊಂಡು ಬಂದಿದ್ದಾರೆ. ಅಂಥವರ ಒಂದು ಜನ್ಮದಿನದ ಅಂಗವಾಗಿ ನಮ್ಮ ಮುಸ್ತಾಪುರಿಯವರು ಇವತ್ತು ವೃದ್ಧರಿಗೆ ಹಣ್ಣು ಹಂಪಲವನ್ನ ವಿತರಣೆ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಅದು ಒಂದು ದೊಡ್ಡ ಕಾರ್ಯ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಬಹಳ ಇಂಥ ಯಾವುದೇ ಇರಲಿ ಸಮಾಜಮುಖಿ ಕಾರ್ಯಗಳನ್ನ ಮುಸ್ತಾಪುರಿಯವರು ಯಾವಾಗಲೂ ಮಾಡ್ತಾ ಇರ್ತಾರೆ. ಅನೇಕ ಕಡೆಗೂ ಸಹಿತ ಬಹಳ ಒಳ್ಳೆಯ ಕಾರ್ಯವನ್ನು ಅವರು ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ NH ರಸ್ತೆ ಸಂದರ್ಭದಲ್ಲಿ ಹೋರಾಟ, ರೈತರಿಗಾಗಿ ಹೋರಾಟ ಮಾಡಿರುವಂತ ಇರ್ಬೋದು. ಇಂಥ ಇದು ಒಂದಲ್ಲ, ನಮ್ಮ ಅನೇಕರಿಗೆ, ಬಡವರಿಗೆ, ಬಲಿದರಿಗೆ ಒಂದಿಷ್ಟು ಬೆನಿಫಿಟ್ಸ್ ಅನ್ನು ಕೊಡುವ ನಿಟ್ಟಿನಲ್ಲಿ ಸಹಿತ ಬಹಳ ಒಳ್ಳೆಯ ಕಾರ್ಯವನ್ನು ಮುಸ್ತಾಫ್ರಿ ಅವರ ತಂಡ ಇವರೆಲ್ಲ ಕೂಡ್ಕೊಂಡು ಮಾಡ್ತಾ ಇದ್ದಾರೆ. ಹೀಗಾಗಿ ಅವರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಶುಭವನ್ನು ಹಾರೈಸುತ್ತಾ, ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಂತ, ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ ಹೇಳಿ ಮಾತು ಮುಗಿಸ್ತೀನಿ.